ಉತ್ತರ ಕರ್ನಾಟಕ ಸಂಸ್ಕೃತಿ ಶ್ರೀಮಂತವಾಗಿದ್ದು ಪ್ರಾಚೀನ ಕಾಲದ ಇತಿಹಾಸವಿದೆ. ವಿಶಿಷ್ಟವಾದ ಭಾಷೆ, ವೈವಿಧ್ಯಮಯವಾದ ಆಹಾರ ಪದ್ಧತಿಗಳಾದ ಜೋಳದ ರೊಟ್ಟಿ, ಎಣ್ಣೆಗಾಯಿ ಪಲ್ಯ, ಶೇಂಗಾದ ಹಿಂಡಿ ಮತ್ತು ಜಾನಪದ ಕಲೆಗಳಾದಂತಹ ಕೋಲಾಟ, ಹರಿಕಥೆ, ವಚನ ಸಾಹಿತ್ಯ, ಚಾಲುಕ್ಯ ಮತ್ತು ವಿಜಯನಗರ ಕಾಲದ ವಾಸ್ತುಶಿಲ್ಪಗೆ ಹೆಸರಾದ ಹಂಪಿ, ಬಾದಾಮಿ ಮತ್ತು ಹೂರಣದ ಹೋಳಿಗೆ, ಧಾರವಾಡ ಪೇಡಾದಂತಹ ವಿಶೇಷ ಸಿಹಿ ತಿಂಡಿಗಳಿಂದ ಗುರುತಿಸಲ್ಪಟ್ಟಿದೆ. ಅದೇ ರೀತಿ ಕರಕುಶಲ ಕಲೆಗಳಿಗೆ ಪ್ರಸಿದ್ಧವಾಗಿದ್ದು ಗಟ್ಟಿ ಧೈರ್ಯ ಮತ್ತು ಆತಿಥ್ಯಕ್ಕೆ ಹೆಸರುವಾಸಿಯಾಗಿದೆ. ಇಂತಹ ನಮ್ಮ ಉತ್ತರ ಕರ್ನಾಟಕದ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಕೆಲಸವನ್ನು ಒಕ್ಕೂರಿನಿಂದ ಮಾಡೋಣ ಅಂತ ಹೇಳಿ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರು ಆದ ಡಾಕ್ಟರ್ ಸಂಗನ ಬಸಪ್ಪ ಬಿರಾದಾರ್ ಅವರು ಅಭಿಪ್ರಾಯಪಟ್ಟರು. ಅವರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಲ್ಲಸಂದ್ರದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಉತ್ತರ ಕರ್ನಾಟಕದ ಜಾನಪದ ಪರಿಷತ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಹನುಮಂತಪ್ಪ ಮೇಡೆಗಾರ್ ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಉತ್ತರ ಕರ್ನಾಟಕ ಜಾನಪದ ಪರಿಷತ್ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಜಾನಪದ ಪರಿಷತ್ತಿನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಬೆಂಗಳೂರು ಜಿಲ್ಲಾಧ್ಯಕ್ಷರು, ಕ್ಷೇತ್ರ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಮತ್ತು ಸಮಸ್ತ ನಾಗರಿಕರು, ಮಹಿಳೆಯರು ಉಪಸ್ಥಿತರಿದ್ದರು ಎಂದು ಉತ್ತರ ಕರ್ನಾಟಕ ಜಾನಪದ ಪರಿಷತ್ತಿನ ಮಾಧ್ಯಮ ರಾಜ್ಯಾಧ್ಯಕ್ಷರಾದ ಅಯ್ಯಣ್ಣ ಮಾಸ್ಟರ್ ಪ್ರಕಟಣೆಗೆ ತಿಳಿಸಿದ್ದಾರೆ.
ಇದೀಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಬೆಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷರಾಗಿರುವ ಡಾಕ್ಟರ್ ಸಂಗನ ಬಸಪ್ಪ ಬಿರಾದರ್ ಅವರು ಅಧ್ಯಕ್ಷೀಯ ಭಾಷಣವನ್ನ ನಡೆಸ್ಬೇಕು ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಗುರುಭ್ಯೋ ನಮಃ. ಇವತ್ತಿನ ಉತ್ತರ ಕರ್ನಾಟಕ ಜಾನಪದ ಪರಿಷತ್ತಿನ ಪದಗ್ರಹಣ ಮತ್ತು ಉದ್ಘಾಟನಾ ಸಮಾರಂಭಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯರು ಪರಮಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ ಮತ್ತು ಕ್ಷೇತ್ರದ ಶ್ರೇಷ್ಠ ಜನಪ್ರಿಯ ನಾಯಕರು ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ, ಅವರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಶಶಿಕಾಂತ್ ರಾವ್ ಅಧ್ಯಕ್ಷರು, ಸ್ನೇಹಜೀವಿ ಗೆಳೆಯರ ಬಳಗ, ಬಾಗಲಗುಂಟೆ, ಬೆಂಗಳೂರು ಇವರ ಘನ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮದ ಆಯೋಜನೆ ಆಗಿದೆ. ಮತ್ತು ರಾಜ್ಯದ ಗೌರವಾಧ್ಯಕ್ಷರು ಸಂಜಯ್ ಕುಮಾರ್ ಪಾಟೀಲ್ರು, ಸಂಜಯ್ ಕುಮಾರ್ ಜೇವರ್ಗಿ ಅಂತ ನಾನು ಅನುಮೋದನೆ ಇದೆ. ಮತ್ತು ನನ್ನ ಆತ್ಮೀಯರು ಹಿರಿಯರಾದ ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿ ವ್ಯಾಪಾರವನ್ನ ವಹಿಸಿಕೊಂಡಿರುವ ಶ್ರೀ ಶಂಕರಗೌಡ ಪಾಟೀಲ್ ರವರೇ ಮತ್ತು ಸಾಹಿತಿಯವರೇ, ಸಾಹಿತಿ ಸುರೇಶ್ ಸುರೇಶ್ ಜೇಸನ್ ಸಾಹೇಬ್ರೆ ಮತ್ತು ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಹನುಮಂತಪ್ಪ ಮೆಣಗರವರೇ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ರಮೇಶ್ ಜಮಖಂಡ್ರಿ ಅವರೇ ಮತ್ತು ಎಲ್ಲ ಸಾಹೇಬ್ರ ಬಸವರಾಜ ಸಾಹೇಬ್ರೆ, ಎಲ್ಲ ಮಹನೀಯರಿಗೂ ಮತ್ತು ಎಲ್ಲ ಮಹಿಳಾ ಮತ್ತು ಮಕ್ಕಳಿಗೆ ನನ್ನ ಅನಂತ ನಮಸ್ಕಾರಗಳು. ಹಲವಾರು ಮಾಧ್ಯಮ ಸ್ನೇಹಿತರು ಬಂದಿದ್ದೀರಿ. ಮಾಧ್ಯಮ ಸ್ನೇಹಿತರಿಗೂ ಹಲವಾರು ಸಂಘಟನೆಯ ಸಹಕಾರಗಳು ಕೊಡುವಂತ ಮಹನೀಯರು ಬಂದಿದ್ದೀರಿ, ಅವರಿಗೂ ನಮಸ್ಕಾರ ತಿಳಿಸುತ್ತಾ ನನ್ನ ಅಧ್ಯಕ್ಷ ಭಾಷಣವನ್ನ ಎರಡು ಮಾತಲ್ಲಿ ಮುಗಿಸ್ತೇನೆ. ಉತ್ತರ ಕರ್ನಾಟಕ ಜಾನಪದ ಪರಿಷತ್ತು ಎಂಬ ಶ್ರೇಷ್ಠ ಒಂದು ಪರಿಷತ್ತನ್ನ ಸ್ಥಾಪನೆ ಮಾಡಬೇಕಾದ್ರೆ ಹಲವಾರು ಕಾರ್ಯಗಳು, ಹಲವಾರು ಮೀಟಿಂಗ್ಗಳನ್ನ ಆಯೋಜನೆ ಮಾಡಿ ಒಂದು ಹಂತಕ್ಕೆ ಬಂದು ನಾವು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಹಲವಾರು ಮಹನೀಯರು, ಹಲವಾರು ಗಣ್ಯರು, ಹಲವಾರು ಉತ್ತರ ಕರ್ನಾಟಕ ಹನ್ನೆರಡು ಜಿಲ್ಲೆಗಳ ಕೆಲವು ಸದಸ್ಯರುಗಳನ್ನ ನಾವು ಮೀಟ್ ಮಾಡಿ ನೀವು ಮಾಡಿ ಅಂತ ಹೇಳಿದಾಗ ನಾವು ಈ ಜಾನಪದ ಪರಿಷತ್ತನ್ನ ನಾವು ಆ, ಸ್ಥಾಪನೆ ಮಾಡಿದ್ದೀವಿ. ಮತ್ತು ಶ್ರೀ ಸ್ವಾಮೀಜಿಗಳ ಆಶೀರ್ವಾದಗಳೊಂದಿಗೆ ಇವತ್ತಿನ ದಿನಾಂಕ ನಾವು ತೆಗೆದುಕೊಂಡು ಉದ್ಘಾಟನೆ ಮಾಡಿದ್ದೀವಿ. ಉತ್ತರ ಕರ್ನಾಟಕ ಜಾನಪದ ಅಂದ್ರೆ ಏನು? ಜನಪದ ಅಂದ್ರೆ ಏನು? ಜನಪದ ಜಾಣರ ಪದ, ಜಾಣಿಯರ ಪದ ಅಂತ ಇದೆ. ಹಲವಾರು ವಿಷಯಗಳಲ್ಲಿ ಸುಮಾರು ಪಕ್ಷ ಭೇದ ಮರೆತು ರಾಜ್ಯದಲ್ಲಿ ಜನಪದ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಮಹಿಳಾ ಸಂಘಟನೆಗಳಲ್ಲಿ ಜಾನಪದ ಹಾಡುಗಳು, ನೃತ್ಯಗಳು, ಆಟಗಳು, ಪಾಠಗಳು ಎಲ್ಲವೂ ನಡೀತಾ ಇದೆ. ಈ ಜನಪದವನ್ನು ನೋಡಿ ರಾಜ್ಯ ಮಟ್ಟದಲ್ಲಿ ಹಲವಾರು ಜನ ನಮ್ಮನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. ಅದರಲ್ಲೂ ಹನುಮಂತಪ್ಪ ಮೆಣಗಾರ್ ಅವರು ಸುಮಾರು ಜಿಲ್ಲೆಗಳಲ್ಲಿ ಸಂಪರ್ಕ ಮಾಡಿ ಇದನ್ನ ಬೆಳೆಸಬೇಕನ್ನೋದು ನಮ್ಮ ಉದ್ದೇಶ ಆಗಿದೆ. ಇದು ಯಾವುದೇ ರಾಜಕೀಯ ಉದ್ದೇಶ ಇಲ್ಲ.
ಇದು ಯಾವುದು ಜಾತಿಯ ಉದ್ದೇಶ ಅಲ್ಲ, ಯಾವುದು ಪಕ್ಷ ಉದ್ದೇಶವೂ ಅಲ್ಲ, ಎಲ್ಲರೂ ಸೇರಿ ಮಾಡುವಂತ ಒಂದು ಜಾನಪದ ಪರಿಷತ್ತು ಇದಾಗಿದೆ. ಇಲ್ಲಿ ಕಲೆ, ಪಾಠ, ಸಾಹಿತ್ಯ, ಸಂಸ್ಕಾರ ಎಲ್ಲವೂ ಬರ್ತದೆ. ಅದಕ್ಕೆ ದಯವಿಟ್ಟು ಎಲ್ಲ ಮಹನೀಯರು, ಮಹಿಳೆಯರಾಗಿರ್ಬೋದು ಮತ್ತು ಪುರುಷರಾಗಿರ್ಬೋದು, ಅವರು ಅಧಿಕಾರ ಅಧಿಕ ಅಧಿಕಾರದಲ್ಲಿರ್ಬೋದು, ಅಧಿಕಾರದಲ್ಲಿ ಇಲ್ಲದೆ ಇರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲರೂ ಮಹನೀಯರು ಇದಕ್ಕೆ ಒಗ್ಗೂಟಿ ಒಗ್ಗೂಟ ಒಗ್ಗಟ್ಟಣೆಯಾಗಿ ಸಂಘಟನೆ ಮಾಡಿ ಹಲವಾರು ಜನರು ಇದಕ್ಕೆ ಭಾಗಿಯಾಗಬೇಕನ್ನ ಆಗಬೇಕಂತ ನಮ್ಮ ವಿನಂತಿ ಮಾಡ್ಕೊಂತ ಇದ್ದೀವಿ. ಅಧ್ಯಕ್ಷ ಭಾಷಣದಲ್ಲಿ ಸಂಸ್ಕಾರದ ಬಗ್ಗೆಯೂ ಹೇಳಬೇಕಾಗ್ತದೆ. ಈ ಜನಪದ ಸಂಸ್ಕಾರ ಹೇಗಿದೆ ಅಂತ ಹೇಳಿದ್ರೆ ತಲತಲಾಂತರದ ಒಂದು ಸಂಸ್ಕಾರ ಇದೆ. ಈ ಸಂಸ್ಕಾರ ಬಳಸ್ಕೊಂಡ್ ಬರ್ತಾ ಇರೋದು ಅಕ್ಷರದಿಂದಲ್ಲ, ಬಾಯಿಂದ ಬಾಯಿಗೆ, ಬಾಯಿಂದ ಬಾಯಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಅದನ್ನ ಅಕ್ಷರ ರೂಪದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ಬೇಕನ್ನೋ ಒಂದು ಮುಂದಿನ ಉದ್ದೇಶವೂ ಇದೆ. ಅದಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಸ್ವಾಮೀಜಿಗಳಲ್ಲಿ ಈ ಕಾರ್ಯಕ್ರಮವನ್ನು ಬಂದು ತಾವು ಉದ್ಘಾಟನೆ ಮಾಡಿ ಪದಗ್ರಹಣ ಮಾಡಿಸಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ಸುಮಾರು ಜನಗಳ ಆ ಜನಗಳಿಗೆ ಆಶೀರ್ವಾದ ಕೊಟ್ಟು ಈ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದೀರಿ. ತಮಗೆ ನಾನು ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಇನ್ನು ಮೇಲೆ ಬರುವ ಕಾರ್ಯಕ್ರಮಗಳಲ್ಲಿ ತಾವು ಸ್ವಾಮಿಗಳು ಭಾಗಿಯಾಗಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.